ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹತ್ತನೇ ಎಪಿಸೋಡ್ಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ತೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ಆದ್ರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋನು ಒಂದಕ್ಕೊಂದು ಲಿಂಕ್ ಇರುತ್ತೆ. ಹಳೆ ವಿಡಿಯೋಸ್ ನೋಡ್ಕೊಂಬಂದ್ರೆ ಮಾತ್ರ ನಿಮಗೆ ಹೊಸ ವಿಡಿಯೋಸ್ ಅಂದರೆ ಇವತ್ತಿನ ವಿಡಿಯೋಸ್ ನಿಮಗೆ ಅರ್ಥ ಆಗೋದು. ದಯವಿಟ್ಟು ಹಳೆ ವಿಡಿಯೋಸ್ನು ಕೂಡ ನೋಡ್ಕೊಂಬನ್ನಿ. ಇದೊಂದು ಫ್ಯಾಮಿಲಿ ಮತ್ತು ಒಂದು ಲವ್ ಸ್ಟೋರಿ ಆಗಿರುತ್ತೆ. ಒಂದು ಹೆಣ್ಣು ಬಡತನದಲ್ಲಿ ಎಷ್ಟು ಕಷ್ಟಪಡ್ತಾಳೆ ಮಕ್ಕಳನ್ನ ಸಾಕೋದಕ್ಕೆ, ಹಾಗೆ ಅವಳು ಗಂಡ ಕೊಡೋ ಟಾರ್ಚರಿಂದ ಎಷ್ಟು ಸಹಿಸ್ಕೋತಾಳೆ ಅವಳು, ಇದೆಲ್ಲ ನೋಡ್ಬೋದು. ಎಲ್ಲರ ಜೀವನ ಇದೇ ರೀತಿ ಇರೋದಿಲ್ಲ, ಆದರೆ ಕೆಲವರ ಜೀವನ ಹೀಗೆ ಇರುತ್ತೆ. ಹೆಣ್ಣನ್ನ ಒಂದು ಕೆಲಸದಳಾಗಿ ನೋಡ್ತಾ ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋ ಹಾಗೆ ನಡೆಸ್ಕೊಳ್ತಾ ಇರೋರು ಇರ್ತಾರೆ. ಅಂಥವ್ರ ಮುಂದೆ ನಾವು ಹೇಗೆ ಬದುಕು ತೋರಿಸ್ಬೇಕು ಅಂತ ನಾವು ಈ ಸ್ಟೋರಿಗಳಲ್ಲಿ ನೋಡ್ಬೋದು. ಎಂಡ್ ಆಫ್ the story ಇದರಲ್ಲಿ ನಮಗೆ ಸಕ್ಸಸ್ಸೇ ಸಿಗುತ್ತೆ. ಬನ್ನಿ, ಇವತ್ತಿನ ಸ್ಟೋರಿನ ಕಂಟಿನ್ಯೂ ಮಾಡೋಣ, ಮಿಸ್ ಮಾಡ್ಕೊಂಬೇಡಿ. ದಯವಿಟ್ಟು ಈ ಲಕ್ಷ್ಮಿಗೆ ಸಪೋರ್ಟ್ ಮಾಡಿ.
ಹ್ಮ್ ಜಯಂದು ಅಕ್ಕ, ಹ್ಮ್ ಕಲ್ಲಂಗಡಿ ಹಣ್ಣು ಸೂಪರ್ಗೆ ಐತೆ. ಲಕ್ಷ್ಮಿ, ಯಾವಾಗ ಇಲ್ಲಿ ತಗೊಬಂದೆ ನೀನು? ಹ್ಮ್ ಅದೇನೋ ಇತ್ತೀಚೆಗೆ ನೋಡ್ದೆ, ಈ ಕಲ್ಲಂಗಡಿ ಹಣ್ಣು ಒಳಗಡೆ ಕಲರ್ ಹಾಕ್ತಾರೆ ಅಂತ ನೋಡ್ತಂದೆ ತಾನೆ?
ಹ್ಞೂ ಬಾನು ಆಂಟಿ, ನೋಡ್ಬಿಟ್ಟೆ ತೊಗೊಂಬಂದೆ. ಪಾಪ ಅವಣ್ಣ ತುಂಬ ಒಳ್ಳೆಯವರು. ಮೂವತ್ತು ರೂಪಾಯಿ ಕಲ್ಲಂಗಡಿ ಹಣ್ಣ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ. ಹ್ಞೂ
ಹ್ಮ್ ಯಾರೋ ಅಪ್ಪಿ ಪಾಪ ಕಮ್ಮಿಗೆ ಮಾಡ್ಕೊಟ್ಟಿದ್ದಾನೆ. ಹ್ಮ್ ನೀ ಇಪ್ಪತ್ತು ರೂಪಾಯಿ ಕೊಟ್ಟು ಕಲ್ಲಂಗಡಿ ಹಣ್ಣು ತಂದು ನಮಗ್ ತಿನ್ಸ್ತಿದ್ಯಾ ಅನ್ನು. <laughs> ಏನ್ ಜಯಂದು ಅಕ್ಕ, ಇವತ್ತೇನ್ ಕಲ್ಲಂಗಡಿ ಹಣ್ಣಿಂದು ಪಾರ್ಟಿನಾ?
ಏ ಅರೆ ಬಾನು, ನೀನು ಸುಮ್ಮನಿರು. ನಾನು ಲಕ್ಷ್ಮಿ ಕಲ್ಲಂಗಡಿ ಹಣ್ಣು ತಗೋಬಾ ಅಂತ ಹೇಳಿರ್ಲಿಲ್ಲ, ತಮ್ಮಂಗೋಸ್ಕರ ತಗೊಬಂದಿದ್ದಾಳೆ. ಮೊದಲೇ ದುಡ್ಡಿಲ್ಲ. ಹ್ಞೂ ನನ್ನ ಗಂಡನ ಜೋಬಿಂದ ಮೊನ್ನೆ ಇನ್ನೂರು ರೂಪಾಯಿ ಎತ್ಕೊಂಡಿದ್ದೆ. ಅದರಲ್ಲಿ ನೂರು ರೂಪಾಯಿ ತರಕಾರಿ ತಗೋಬಾರಮ್ಮ ಅಂತ ಕೊಟ್ಟರೆ ಇಪ್ಪತ್ತು ರೂಪಾಯಿಗೆ ಕಲ್ಲಂಗಡಿ ಹಣ್ಣು ತಂದಿರೋದು.
ಅಯ್ಯೋ ಇರ್ಲಿ ಬಿಡ್ಜೆ ಅಕ್ಕ, ಹ್ಮ್ ತಮ್ಮ ಮೇಲೆ ಪ್ರೀತಿ ಇರಲ್ವಾ? ತಿನ್ನೋ ವಯಸ್ಸಲ್ಲಿ ತಿನ್ಬೇಕು ಮಕ್ಕಳು. ಹ್ಮ್ ಯಾರು ಸಹಾಯ ಮಾಡ್ತಾರೋ ಬಿಡ್ತಾರೋ, ನಾವು ತಾಯಿ ಅಂದ್ರಂತೂ ನಮ್ಮ ಮಕ್ಳ ಸುಖನ ನೋಡ್ಬೇಕು. ಅವು ನಮ್ಮನ್ ಕೇಳ್ದೆ ಇನ್ಯಾರನ್ ಕೇಳ್ತವೆ? ಅಯ್ಯೋ, ನಮ್ಮನೇಲಿ ಐತಪ್ಪ ಒಂದು ಗೇಂಡಾಮೃಗ. ಈ ಭಾಗ್ಯಂದು ಅಕ್ಕ, ಗೆಂಡಾಮೃಗ ಯಾವ ಗೆಂಡಾಮೃಗನ ಸಾಕೊಂಡಿದ್ಯಾ ನೀನು? ಏ ಬಾನು, ಏನ್ ತಮಾಷೆ ಮಾಡ್ತಿದ್ಯಾ? ನಮ್ಮನೇಲಿ ಇನ್ಯಾರು ಇರ್ತಾರೆ? ಅದೇ ನನ್ ಗಂಡ. ಹಾ, ದಂಡಪಿಂಡ. ಗೊತ್ತಿಲ್ಲ ಗೊತ್ತಿಲ್ಲ ಅದಕ್ಕೆ ಇಪ್ಪತ್ನಾಲ್ಕು ಗಂಟೆ ಕುಡಿತಾ ಇರೋದೆ. ಹಾ, ಮನೆಗೊಬ್ಳು ಮಗಳವಳೆ, ಹಾ, ಮುಂದಕ್ಕೆ ಮದುವೆ ಮಾಡ್ಬೇಕು. ಹಣ ಗಿಣ ಕೂಡಿಕನ ಏನಿಲ್ಲ, ನಯಾ ಪೈಸಾ ಕೊಡಲ್ಲ ನೋಡು. ಹ್ಮ್ ಅದೇ ಭಾಗ್ಯಂದಕ್ಕ, ಹಿಂಗಾದ್ರೆ ಹೆಂಗೆ ನಮ್ಮ ಮನೆ ಗಂಡ್ಮಕ್ಳು? ನಾವ್ ಹೆಣ್ಮಕ್ಳು ಎಷ್ಟು ಅಂತ ಹೊರಗಡೆ ದುಡಿಯೋದು? ಮನೇಲೂ ನೋಡ್ಬೇಕು, ಹೊರಗಡೆ ನೋಡ್ಬೇಕು, ಮಕ್ಳನ್ನ ನೋಡ್ಬೇಕು, ಇವ್ರು ನೋಡ್ಬೇಕು. ಹ್ಮ್ ನಮ್ದು ಅದೇ ಕತೆ ಆಗ್ಬಿಟ್ಟೈತೆ. ನಾನು ನೋಡೋ ಗಂಟ ನೋಡಿ ತಲಾಕೆ ಕೊಟ್ಬಿಡ್ತೀನಿ ಅಷ್ಟೇ. ಹ್ಮ್ ಅರೆ ಬಾನು, ಈ ವಯಸ್ಸ ತಲಾಕೆ ಕೊಟ್ಬಿಟ್ಟು ಎಲ್ಲಿಗೆ ಹೋಗ್ತೀಯ ನೀನು? <laughs> ಒಳ್ಳೆ ಚೆನ್ನಾಗಿ ಹೇಳ್ದೆ ಬಿಡು. ಹ್ಮ್ ನಿನ್ ಗಂಡ ಏನಿಲ್ಲ ಆಮೇಲೆ. ಹಾ, ಏನ್ಗೆ ಮಾಡ್ಬಿಡ್ತಾನ ನನ್ನ, ಏನು ಮಾಡ್ಕೊಳಕ್ಕಾಗಲ್ಲ ನನ್ನ. ಹಂಗೆ ಹಿಂಗೆ ಏನಾದ್ರು ಅಂದ್ರೆ ಮೂರ್ ದಿನ ಅಡಿಗೆ ಮಾಡಕ್ಕಿಲ್ಲ ನಾನು. ಹ್ಮ್ ನಿಂದ್ ಬಿಡವ, ಹೆಂಗೋ ನಡೀತದೆ. ನಮ್ಮನೇಲಿ ಅಡಿಗೆ ಮಾಡಿಲ್ಲ ಅಂದ್ರೆ ಮುಗಿದೋಯ್ತು ಆಮೇಲೆ ರುದ್ರವತಾರನೆ.
ಹೌದು ಬಾನು, ನಮ್ಮನೇಲಿ ಅಡುಗೆ ಮಾಡಿಲ್ಲ ಅಂದ್ರೆ ಗೊತ್ತಲ್ಲ, ಸುಮ್ ಸುಮ್ಮನೆ ಬಂದು ನನ್ನ ಮೇಲೆ ಕೈ ಮಾಡೋದು, ಮಕ್ಕಳು ಮನ್ಸು ನೋವೋದು, ಏನಾರು ಚುಚ್ಚು ಮಾತು ಮಾತಾಡಿ. ನನಗದೆಲ್ಲ ನೋಡೋಕ್ಕಾಗಲ್ಲಪ್ಪ.
ಅಯ್ಯ ಸುಮ್ಮನಿರು ಜಯಂದಕ್ಕ, ನೀನೇ ಅಷ್ಟೊಂದು ಹೆದರ್ಕೋತೀಯ? ನಾವು ಹೆಣ್ಮಕ್ಳು ಧೈರ್ಯವಾಗಿರ್ಬೇಕು. ಅಯ್ಯ ಬಾನು, ಧೈರ್ಯವಾಗೇ ಇರೋಣ ಅಂತ ಅನ್ಕೋತೀವಿ, ಆಮೇಲೆ ಅದೇನಾಗ್ಬಿಡ್ತದೋ ಕಣೆ, ಗಡ್ಡ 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 ಅನ್ಬಿಡ್ತದ ಕಾಲು. ಹಳ ಧೈರ್ಯ ಹಂಗೆ ಮೇಲ್ ಬಂತಿರ್ತದೆ, ಹಂಗೆ ಪುಸುಕ್ಕನ ಬೆಂಕಿ ಕಡಿಗಿರಿ ಒಂದ್ ನಿಮಿಷ ಕುಡ್ದೋಗ್ತದಲ್ಲ, ಹಂಗೆ ಕೆಳಗೆ ಬಂದ್ಬಿಡ್ತದ ಕಣೆ. ಅರೆ ಭಾಗ್ಯಂದು ಅಕ್ಕ, ಹಿಂಗಾದ್ರೆ ಆಗಲ್ಲ. ನಮ್ದು ಮಕ್ಕಳನ್ನ ನಾವು ಜೋಪಾನ ಮಾಡ್ಬೇಕು. ಈ ಗಂಡಸನ್ನೆಲ್ಲ ನಂಬ್ಕೊಂಡಿದ್ರೆ ನಮ್ದು ಮಕ್ಕಳನ್ನ ಬೀದಿಗೆ ತರ್ಬೇಕಾಗ್ತದ, ಬೀದಿಗೆ. ಹಾ, ಜವಾಬ್ದಾರಿ ಇಲ್ಲ ಏನಿಲ್ಲ, ಮದುವೆ ಮಾಡ್ಕೊಂಡ್ಬಿಡ್ತಾರೆ. ಹಾ, ಮದುವೆ ಮಾಡ್ಕೊಳ್ಳೋವಾಗ ನಂಗೆ ಹಂಗೈತೆ, ನಂಗೆ ಹಿಂಗೈತೆ, ಅಷ್ಟೈತೆ ಇಷ್ಟೈತೆ, ಹಂಗ್ ನೋಡ್ಕೋತೀನಿ ಹಿಂಗ್ ನೋಡ್ಕೋತೀನಿ ಏನೇನೋ ಮಾತಾಡ್ಬಿಡ್ತಾರೆ. ಅವ್ರು ಆಡೋ ಮಾತುಗಳನ್ನ ಕೇಳಿ ನಮ್ಮ ಮನೆಗೂ ಚೆನ್ನಾಗಿರ್ಲಪ್ಪ ಹೆಣ್ಮಕ್ಳು ಅಂತ ಮದುವೆ ಮಾಡ್ಕೊಟ್ಬಿಡ್ತಾರೆ. ಆಮೇಲೆ ತಾನೇ ಗೊತ್ತಾಗೋದು ಹಾ ಅವ್ರ ಬಂಡವಾಳ ಏನು ಅಂತ. ಮೂರೊತ್ತು ಕುಡಿತಾ ಕುತ್ಕೊಳ್ಳೋದು. ಹಾ, ಮನೆಗೆ ತಂದಾಕ್ಬೇಕಂತ ಇಲ್ಲ ಏನಿಲ್ಲ. ಹಾ, ನಾವೆಲ್ಲ ಎಲ್ಲೋಗ್ಬೇಕು? ಹಾ, ಡೈಲಿ ಕೂಲಿ ಮಾಡ್ಕೊಂಡು. ಅಲ್ಲ ಅಲ್ಲ ಭಾಗ್ಯಂದಕ್ಕ, ರಾಣಿ ತರ ನೋಡ್ಕೋತೀನಿ ಅಂತ ಮದ್ವೆಗೂ ಮಾಡ್ಕೊಬಿಡ್ತಾರಲ್ಲ ಇವರು. ಹಾ, ಮದ್ವೆ ಮಾಡ್ಕೊಂಡು ಮನೆದು ಕೆಲ್ಸಕ್ಕೆ ಇಟ್ಕೋತಾರ ಇವರು. ಹಾ, ಇವ್ರ ಮನೆ ಕೆಲ್ಸನೂ ಮಾಡ್ಕೊಂಡು ಹೊರಗಡೆನೂ ದುಡ್ಕೊ ಬಂದು ಇವ್ರ ಮಕ್ಳುನು ನೋಡ್ಕೊಂಡು, ಹಾ ಎಷ್ಟು ಅಂತ ಮಾಡೋದು ನಾವು? ಇನ್ನೇನೇ ಬಾನು, ವಯಸ್ಸಾಯ್ತು ನಮ್ಗೂನು, ಇಷ್ಟು ವರ್ಷ ಮಾಡ್ಕೊಂಡ್ ಬಂದ್ಬಿಟ್ಟಿದೀವಿ. ಹಾ, ಇದನ್ನ ಕೇಳಂಗಿದ್ರೆ ಯಾವತ್ತೋ ಕೇಳಬೇಕಿತ್ತು. ನಮ್ಮ ಹಳ್ಳಿ ಕಡೆ ಗೊತ್ತಲ್ಲ, ಎಲ್ಲೈತ್ ನಮ್ಗೆ ಅಷ್ಟೊಂದು ಧೈರ್ಯ, ಮರ್ಯಾದೆ ಹೋಗುತ್ತೆ, ಅದು ಇದು ಅವ್ರೇನ್ ಅನ್ಕೋತಾರೋ ಇವ್ರೇನ್ ಅನ್ಕೋತಾರೋ, ಬರೀ ಇದೆ. ಯಾರಾದ್ರೂ ಒಬ್ರು ಧೈರ್ಯ ಮಾಡಿದ್ರೆ ಎಲ್ಲಾರ್ಗೂ ಧೈರ್ಯ ಬರ್ತದಪ್ಪ. ಯಾರಿಗೈತೆ ಹೇಳಿ ಧೈರ್ಯ? ಅರೆ ಭಾಗ್ಯಂದಕ್ಕ, ಧೈರ್ಯ ಮಾಡ್ಲೇಬೇಕು. ಇದಕ್ಕೊಂದು ಮಾಸ್ಟರ್ದು ಪ್ಲಾನ್ನ ಮಾಡಿದ್ದೀನಿ ನಾನು. ಏ ಬಾನು, ಏನ್ ಮಾಸ್ಟರ್ ಪ್ಲಾನ್ ಮಾಡಿದ್ಯಾ? ಹೂನಕ್ಕ, ಇವಾಗ ಹೆಂಗೋ ನಾವು ಕೂಲಿ ಮಾಡಕ್ ಹೋಗ್ತೀವಲ್ಲ, ದಿನಕ್ಕೆ ಮುನ್ನೂರು ರೂಪಾಯಿ ಕೊಡ್ತಾರೆ ಒಂದ್ಸತಿ ಕೂಲಿಗೆ ಹೋದ್ರೆ. ಅದ್ರಲ್ಲಿ ನಾವ್ ಯಾಕೆ ನೂರೈವತ್ತು ರೂಪಾಯಿ ಸಂಘಕ್ಕೆ ಕಟ್ಟಬಾರ್ದು? ಎಲ್ಲ ಕಣೆ ಬಾನು, ಈ ಸಂಘಕ್ಕೆ ಕಟ್ಟಕ್ಕೆ ದುಡ್ಡು ಇಟ್ಕೊಂಡ್ರೆ ಆಮೇಲೆ ನೂರೈವತ್ತು ರೂಪಾಯಿ ಮನೆ ಹೆಂಗೆ ನೋಡ್ಕೊಳ್ಳೋದು? ಏ ಭಾಗ್ಯಂದಕ್ಕ, ನೋಡ್ಕೋಬೇಕು. ಮನೇಲಿಟ್ರೆ ಗಂಡಂದು ಬಾಯಿಗೆ ಹೋಗ್ತದೆ ಕುಡಿಯೋ ಮುಖಾಂತರ. ಅದ್ರ ಬದಲು ಸಂಘಕ್ಕೆ ಕಟ್ಟಿಬಿಡೋಣ. ಅಲ್ಲ ಕಣೆ, ಸಂಘಕ್ಕೆ ಕಟ್ತೀವಿ ಅಂದ್ರೆ ಮನೇಲಿ ಒಪ್ಕೋತಾರ? ಏ ಮನೆಗೆ ಯಾಕೆ ಹೇಳ್ಬೇಕು, ಗೊತ್ತಿಲ್ದಂಗೆ ಕಟ್ಟೋದು. ತಿಂಗ್ಳಿಗೆ ಒಂದ್ಸತಿ ಗೊತ್ತಿಲ್ದಂಗೆ ಕಟ್ಟಕ್ಕಾಗಲ್ವಾ? ಯಮ್ಮ, ಗೊತ್ತಾದ್ರೆ ಚರ್ಮ ಸುಳಿದ್ ಬಿಡ್ತಾರೆ. ಮನೆ ಗಂಡಸ್ರು ಗೊತ್ತಲ್ಲ.
ಇಲ್ಲ ಭಾಗ್ಯ, ಬಾನು ಹೇಳ್ತಿರೋದು ಒಂಥರ ನಿಜಾನೇ, ಸರಿಯಾಗಿ ಅನಿಸ್ತಾ ಇದೆ ನನಗೆ. ಈಗಲಿಂದನೇ ಕೂಡಿಕ್ಕಿದ್ರೆ ಒಳ್ಳೇದು. ನೋಡ್ಕೊಂಡ್ರೆ ಮುಂಚೆಯಿಂದನೇ ಕೂಡಿಕ್ಬೇಕಿತ್ತು, ಇವಾಗಾದ್ರೂ ಬುದ್ಧಿ ಕಲ್ತ್ಕೊಳ್ಳೋಣ. ಗೊತ್ತಾದ್ಮೇಲೆ ನೋಡ್ಕೊಂಡ್ರೆ ಆಯ್ತು. ಎಷ್ಟೋ ಸತಿ ಓಡಿಸ್ಕೊಂಡಿದೀವಂತೆ, ಒಂದ್ಸತಿ ಸಂಘ ಕಟ್ಮೇಲೆ ಕಟ್ತಂಗೆ ಇರೋಕ್ಕಾಗಲ್ಲ, ಕಟ್ಲೇಬೇಕಲ್ವಾ? ಅವಾಗ ಏನೋ ಒಂದು ಹೇಳೋದು, ಕಟ್ಲೇಬೇಕು ಇವಾಗ ಕಟ್ಬಿಟ್ಟಿದೀವಿ ಅಂತ. ಅಮ್ಮ, ಅಪ್ಪಂಗೆ ಗೊತ್ತಾದ್ರೆ ಏನಾಗಲ್ಲ ಸುಮ್ಮನಿರಮ್ಮ ಲಕ್ಷ್ಮಿ. ನಿಮ್ಮಪ್ಪನ ಹತ್ರ ಏನೇನೋ ಅನ್ಸ್ಕೊಂಡ್ಬಿಟ್ಟಿದ್ದೀನಿ ನಾನು.
ನನ್ನ ಮಕ್ಳಿಗೋಸ್ಕರ ನಾನು ಇಷ್ಟು ಮಾಡಿಲ್ಲ ಅಂದರೆ ಹೆಂಗೆ? ನೋಡ್ಕೊಂಡ್ರೆ ಆ ಜವಾಬ್ದಾರಿ ಎಲ್ಲ ನಿಮ್ಮಪ್ಪ ತಗೋಬೇಕಿತ್ತು. ನಾವೆಲ್ಲ ಹೆಣ್ಮಕ್ಳು ಸೇರ್ಕೊಂಡು ಏನೋ ಮಾಡೋಣ ಅಂತ ಹೊರಟಿದ್ದೀವಿ, ನೋಡೋಣ.
ಹೌದು ಲಕ್ಷ್ಮಿ, ನೀನೇನು ಯೋಚನೆ ಮಾಡಬೇಡ. ನೀನು ಓದಬೇಕು ಅಂತ ಇದೆಯಲ್ಲ, ಚೆನ್ನಾಗಿ ಓದು. ಮಿಕ್ಕಿದೆಲ್ಲ ನಾವು ನೋಡ್ಕೋತೀವಿ. ನಮ್ಮ ಥರ ಜೀವನ ನಮ್ದಕ್ಕೆ ಮಕ್ಕಳಿಗೆ ಸಿಗೋದು ಬೇಡ.
ಲಕ್ಷ್ಮಿ, ನಿನ್ನ ತಮ್ಮನ್ ಕರ್ಕೊಂಡು ಮನೆಗೆ ಹೋಗು. ನಿಮ್ಮಪ್ಪ ಏನಾದರೂ ಮನೆಗೆ ಅಕಸ್ಮಾತಾಗಿ ಬಂದರೆ ಮನೇಲಿ ಯಾರೂ ಇಲ್ವಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಕೂಗಾಡ್ತಾರೆ. ಕೇಳಿದ್ರೆ ಅಮ್ಮ ಇಲ್ಲೇ ಪಕ್ಕದ ಮನೆಗೆ ಹೋಗಿದೆ ಅಂತ ಹೇಳು. ಸರಿ ಅಮ್ಮ, ಆಯಿತು. ಹರ್ಷಿತಾ, ನಾನು ಮನೆಗೆ ಹೋಗಿರ್ತೀನಿ ಕಣೆ. ಹೂನೆ, ನಾನು ಹೋಗ್ತೀನಿ. ಹರ್ಷ, ನಡಿ ಮನೆಗೆ.
ಸರಿ ಅಕ್ಕ, ಹಣ್ಣು ತಂದ್ಕೊಟ್ಟಿಗೆ ತುಂಬ thanks, ತುಂಬ ರುಚಿಯಾಗಿದೆ.
ಸರಿ ಸರಿ, ಇನ್ನೊಂದು ಪೀಸ್ ಬೇಕಾದ್ರೆ ಎತ್ಕೋ, ಎತ್ಕೊಂಡು ನಡಿ.
ಇಲ್ಲ ಅಕ್ಕ, ಹೊಟ್ಟೆ ತುಂಬಿತು, ಇದೊಂದು ತಗೊಂಡೋಗ್ತೀನಿ.
ಸರಿ ಸರಿ, ನಡಿ.
ಹಂಗಾದ್ರೆ ಜಯಕ್ಕ, ಗೊತ್ತಿಲ್ಲ ಸಂಘಕ್ಕೆ ದುಡ್ಡು ಕಟ್ಬಿಡೋಣ.
ಹೂನೆ ಭಾಗ್ಯ, ಬೇರೆ ದಾರಿನ ಕಾಣಿಸ್ತಾ ಇಲ್ಲ ನನಗೆ. ಬೇರೆ ಇನ್ನೆಲ್ಲಿ ಹೋಗಿ ಬ್ಯಾಂಕ್ಗೆಲ್ಲ ಹೋಗಿ ನಾವು ದುಡ್ಡು ಕಟ್ಟಿ ಬರೋಕ್ಕಾಗಲ್ಲ. ಹಂಗಂತ ಮನೇಲೂ ನಾವು ದುಡ್ಡಂತೂ ಕೂಡಿಕ್ಕಕ್ಕಾಗೋದೇ ಇಲ್ಲ. ಮನೆ ಡಬ್ಬಿಗಳೆಲ್ಲ ತಡಕ್ ಬಿಡ್ತಾರೆ. ಅದು ಅಲ್ಲದೆ ಸಂಘ ಅಂತ ಇದ್ದು ಅದಕ್ಕೇನೋ ದುಡ್ಡು ಕಟ್ಟೋ ಥರ ಇದ್ದರೆ ನಾವು ಕರೆಕ್ಟ್ ಕರೆಕ್ಟಾಗಿ ದುಡ್ಡು ಕಟ್ಟಬೇಕಲ್ಲಪ್ಪ ಅಂದ್ಬಿಟ್ಟು ನಾವು ಸ್ವಲ್ಪ ದುಡ್ಡು ಎತ್ತಿಟ್ಕೋತೀವಿ. ಇಲ್ಲಾಂದರೆ ಹಿಂಗೆ ಅದಕ್ಕಿದಕ್ಕೆ ಖರ್ಚಾಗ್ಬಿಡುತ್ತೆ. ಏನೊಂದು ಒಂದೊತ್ತು ಊಟ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಕೂಡಿಕ್ಕದೇ ಒಳ್ಳೇದು ಅಂತ.
ಸರಿಯಾಗಿ ಹೇಳ್ದೆ ಜಯಂದು ಅಕ್ಕ. ಹಾ, ಹಂಗೆ ಮಾಡೋಣ. ಇಲ್ಲಾಂದ್ರೆ ಈ ಗಂಡು ಮಕ್ಕಳಿಗೆ ಬುದ್ಧಿ ಬರಲ್ಲ. ಇವ್ರುಗಳಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂದ್ರೆ ನಾವ್ ಹಿಂಗೆ ಮಾಡಬೇಕು.
ಜಯ ಮತ್ತು ಭಾಗ್ಯ, ಬಾನು ಮೂರು ಜನ ಮಾತಾಡ್ತಿರುವಾಗ ಅವ್ರವ್ರ ಗಂಡಂದ್ರು ಬಂದ್ಬಿಡ್ತಾರೆ ಆ ಜಾಗಕ್ಕೆ. ಅವ್ರು ಆಡೋ ಪ್ರತಿಯೊಂದು ಮಾತನ್ನು ಮರೇಲಿ ನಿಂತ್ಕೊಂಡು ಕೇಳಿಸ್ಕೊಂಡ್ಬಿಡ್ತಾರೆ.
ಅರೆ ನೋಡಿದ್ರ ಗೌಡ್ರೆ, ಎಂತ ಮಾತಾಡ್ತವ್ರಿ ಎಲ್ಲ ಸೇರ್ಕೊಂಡು. ನಂದಕ್ಕೆ ಹೆಂಡ್ತಿಗೆ ಇವತ್ತು ಮಾಡ್ತೀನಿ ಮಾರಿ ಹಬ್ಬ. ಹಾ, ಬಕ್ರೀದ್ ಬಕ್ರೀದೆ ಇವತ್ತು. ನೋಡ್ ಗೌಡಣ, ಈ ನನ್ನ ಹೆಂಡ್ತಿನ ಏನೋ ಅನ್ಕೊಂಡಿದ್ದೆ, ಮನೆಗೆ ಬಂದಾಗ ಮಳ್ಳ ಮಳ್ಳಂಗಿರ್ತಾಳೆ. ಈಗ ನೋಡಿದ್ರೆ ನನ್ನೇ ಕುಡ್ಕ ಅವನು ಇವನು ಅಂತ ಅಂತವಳಲ್ಲ, ಅವನು ಇವನು ಅಂತ ಬೇರೆ ಏಕವಚನದಲ್ಲಿ. ನಾನಂತೂ ಇವತ್ತು ಸುಮ್ಮನೆ ಬಿಡೋದಿಲ್ಲ. ಹಾ, ಮೂಡನ್ ಲಟ್ ಲಟ್ ಅಂತ ಮುರಿದು ಬಿಡದೆ. ಬರ್ರಿ, ಆಗಿದ್ದಾಗ್ಲಿ, ಇಲ್ಲೇ ಇಲ್ಲೇ ಇದೇ ಜಾಗದಲ್ಲೇ ಮೂರು ಜನ ಕೂತ್ಕೊಂಡು ಸರಿಯಾಗಿ ಕುಡಿದ್ಬಿಟ್ಟು ಮನೆಗೆ ಹೋದ್ಮೇಲೆ ಸರಿಯಾಗಿ ನೋಡ್ಕೊಳ್ಳೋಣ. ಏನಂತೀರಾ? ಹೂನ್ ಗೌಡ್ರೆ, ಹಂಗೆ ಮಾಡಬೇಕು. ಹಾ,
ಅರೆ ಅರೆ ಅಜ್ಜಿ, ನೀವು ರೀ ನೀವಾ?
ಅದು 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 ಹಣ್ಣು ಹಣ್ಣು ಅದು.
ಅಬ್ಬಬ್ಬಬ್ಬಬ್ಬ, ಬಾಯಿ ನಾಟಕ ಮಾಡ್ತೀಯ ಕಣೆ. ಹಾ, ಇಷ್ಟೊತ್ತವರೆಗೆ ಏನ್ ಗುಣಗಾನ ಮಾಡ್ತೆ ಅಂತ ನಾನೇನು ಕೇಳಿಸ್ಕೊಂಡಿಲ್ಲ ಅನ್ಕೊಂಡ ನೀನು? ನೀನ್ ಹೆಂಡತಿ ಅಲ್ಲ ನೀನು, ನೀನು ಸೈತಾನ್. ನಡಿ ನಡಿ ಮನೆಗೆ, ಬಕ್ರೀದ್ ಬಕ್ರೀದ್ ಹಬ್ಬಕ್ಕೆ ಮಾಡ್ಬಿಡ್ತೀನಿ ಇವತ್ತು.
ಜಯಂತ ಅಕ್ಕ, ನನ್ನ ಮನೆಗೆ ಹೋಗ್ತೀನಿ, ನೀವು ಹೋಗ್ಬಿಡ್ರಿ. ಜಯಂತ ಅಕ್ಕ, ನಾವು ಬರ್ತೀನಿ.
ಅರೆ ಸೈತಾನ್, ಎಲ್ಲಿಗೆ ಹೋಗ್ತಿದ್ಯಾ? ನಿಂತ್ಕೋ. ಹೋಗ್ ಹೋಗು, ಎಲ್ಲಿಗೆ ಹೋಗ್ತೀಯ ಮನೆ ಬಿಟ್ಟು? ಬರ್ತೀನಿ ಮನೆಗೆ, ನಿನಗಿದೆ ಇವತ್ತು.
ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ವಲ್ಪ ಕಾಮಿಡಿ ಥರ ಇರಲಿ ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಕಾಮಿಡಿ ಮಿಕ್ಸ್ ಮಾಡಿದ್ದೀನಿ. ಆ, ದಯವಿಟ್ಟು ಇಷ್ಟ ಆಗಿದ್ರೆ ಶೇರ್, ಲೈಕ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಮ್ಮ ವೀಡಿಯೋಸ್ನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ, ಅಂದರೆ ನಾಳೆ ಕಂಟಿನ್ಯೂ ಆಗುತ್ತೆ ನಮ್ಮ ವಿಡಿಯೋ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್, ಶುಭರಾತ್ರಿ.